ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಉಷಾ ಕಾಲೋನಿ ಅಭಿವೃದ್ಧಿ ಸಮಿತಿಯಿಂದ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಾರ್ಷಿಕೋತ್ಸವವನ್ನ ಮಾಡ್ತಾ ಇದ್ದೀವಿ. ಇವತ್ತು ಈ ವರ್ಷ 14ನೇ ವಾರ್ಷಿಕೋತ್ಸವ ದೇವಿಯದು. ಆಮೇಲೆ ಲೋಕಾರ್ಪಣೆ ವಿಶೇಷವಾಗಿ ಅಂತಂದ್ರೆ ಲೋಕಾರ್ಪಣೆಯಾಗಿ 10 ವರ್ಷಗಳಾಯ್ತು. ಇವತ್ತು ಈ ವರ್ಷಕ್ಕೆ 2025ಕ್ಕೆ 10 ವರ್ಷಗಳು ಸಂದವು. ಆದ ಕಾರಣ ಅದನ್ನ ಅತಿ ವಿಜೃಂಭಣೆಯಿಂದ ನಾವು ಭಕ್ತರ ಸಹಕಾರದೊಂದಿಗೆ ಹಾಗೂ ಹಿರಿಯರ ಸಹಕಾರದೊಂದಿಗೆ ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಫೆಬ್ರವರಿ 2ನೇ ತಾರೀಕಿನಿಂದ 6ನೇ ತಾರೀಕಿನವರೆಗೆ ಈ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ಸಾಂಗವಾಗಿ ನಡೀತಾ ಇದಾವೆ. ಚಂದ್ರಶೇಖರ ಪೂಜ್ಯರಾದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ಸುಗಮವಾಗಿ ನಡೀತಾ ಇದ್ದಾವೆ. 2ನೇ ತಾರೀಕಿನ ದಿವಸ ಮುಂಜಾನೆ ಗಣಹೋಮ, ಸುದರ್ಶನ ಹೋಮ, 3ನೇ ತಾರೀಕಿನ ದಿವಸ ಚಂಡಿಕಾ ಹೋಮ ಹಾಗೂ 4ನೇ ತಾರೀಕಿನ ದಿವಸ ರಥಸಪ್ತಮಿ. ವಿಶೇಷವಾಗಿ ಅಂತಂದ್ರೆ ರಥಸಪ್ತಮಿ ಇರುವುದರಿಂದ ಇದು ಒಂದು ನಮ್ಮ ಹಿಂದೂ ಧರ್ಮದ ಪದ್ಧತಿಯಂದೇ ರಥಸಪ್ತಮಿಗೆ ಒಂದು ವಿಶೇಷವಾದ ಸ್ಥಾನಮಾನ ಇರುವುದರಿಂದ ನಾವು ಸಾಮೂಹಿಕ ವಿವಾಹವನ್ನ ಪ್ರತಿ ವರ್ಷವೂ ಇಟ್ಕೊಂಡಿದ್ವಿ. ಈ ವರ್ಷ 5 ಸಾಮೂಹಿಕ ವಿವಾಹಗಳು ಎಲ್ಲ ಧಾರ್ಮಿಕ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹಾಗೂ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಅತಿ ವಿಜೃಂಭಣೆಯಿಂದ ಸಾಂಗವಾಗಿ ನಡೆಯಿತು. ಇವತ್ತಿನ ದಿವಸ ಲಲಿತಾ ಸುಮಾರು 400-500 ಮಾತೆಯರಿಂದ ಸುತ್ತಮುತ್ತಲಿನ ಬೆಳಗಾವಿ ಸಮಸ್ತ ಬೆಳಗಾವಿ ಭಕ್ತರಿಂದ ಇವತ್ತು ಸಾಮೂಹಿಕ ಲಲಿತಾ ಸಹಸ್ರನಾಮಾವಳಿ ಹಾಗೂ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮಗಳು ಸಾಂಗವಾಗಿ ನಡೀತಾ ಇದ್ದಾವೆ. ಈ ಒಂದು ಭಕ್ತಿಪೂರ್ವಕವಾಗಿ ಭಾವಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸಮಸ್ತ ಹಿಂದೂ ಬಾಂಧವರು ಹಾಗೂ ತಾಯಂದಿರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತಿನ ದಿವಸ ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಕುಂಕುಮಾರ್ಚನೆ ಮತ್ತು ಲಲಿತಾ ಸಹಸ್ರನಾಮಾವಳಿ ಹಾಗೂ ಅನ್ನ ಪ್ರಸಾದದ ಸೇವೆ ಇವತ್ತು ನಾವು ಮಾಡ್ತಾ ಇದ್ದೀವಿ. ಸುಮಾರು ಜನ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಅನ್ನ ಪ್ರಸಾದದ ತಮ್ಮ ಸೇವೆಯನ್ನು ಸಮರ್ಪಿಸಿ ಅನ್ನ ಪ್ರಸಾದವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಸತೀಶ್ ಮಾಳ್ವದೆ.
ಬಾಕ್ಸೈಟ್ ರೋಡ್ येथील प्रसिद्ध असे श्री महालक्ष्मी मातेचे मंदिर आणि या मंदिराचा आज 14वा वार्षिकोत्सव, तसेच मंदिर बांधकाम झाल्यापासून आज 10वा लोकार्पण समारंभ या वर्षी सुद्धा आम्ही प्रतिवर्षाप्रमाणे साजरा करीत आहोत. त्यानिमित्ताने दिनांक 4 फेब्रुवारी रोजी रथसप्तमीच्या शुभ मुहूर्तावर मंदिर कमिटीच्या वतीनं 7 महास्वामींच्या हस्ते सामूहिक विवाह पार पाडण्यात आला. तसेच आज सुद्धा ललिता सहस्त्रनाम, कुंकुमार्चन व महाप्रसादाचे आयोजन मंदिर कमिटीतर्फे करण्यात आले आहेत. तरी येथील सर्व बंधू भगिनी सर्वांनी याचा लाभ घ्यावा अशी सर्वांना विनंती. धन्यवाद. आज सकाळपासून कुंकुमार्चन, ललिता सहस्त्रनाम, ओटी भरण्याचा कार्यक्रम आज या ठिकाणी साजरा होत आहे आणि हा कार्यक्रम झाल्यानंतर महाप्रसादाचे या ठिकाणी आयोजन करण्यात येईल. इथून आसपासच्या परिसरातील TV centre, Hanumannagar, Sahyadrinagar, Sadashivnagar, Ambedkar Nagar, Kangrali येथून शाहूनगर सर्व परिसरातून या ठिकाणी भाविक येत राहतात. सागर वरते.